ಪ್ರೀತಿಯ ವೀಕ್ಷಕರೇ, ಬಹಳಷ್ಟು ಜನರು ಹಬ್ಬಕ್ಕೆ ವಸ್ತ್ರಗಳನ್ನು ಖರೀದಿ ಮಾಡುವ ತಯಾರಿಯಲ್ಲಿ ಇದ್ದಾರೆ. ಅದರಲ್ಲಿ ಟ್ರೆಂಡ್ ಎಂದು ಮೈಂಡ್ಸೆಟ್ ಇದ್ದವರು ಹಣ ಕೊಟ್ಟು ಬಟ್ಟೆಗಳನ್ನೆಲ್ಲ ದಾರಿದ್ರ್ಯವನ್ನು ಖರೀದಿ ಮಾಡುತ್ತಿದ್ದಾರೆ. ದಾರಿದ್ರ್ಯ ಬರುವ ವಸ್ತುಗಳಲ್ಲಿ ಒಂದು ಹರಿದ ಬಟ್ಟೆಗಳನ್ನು ಧರಿಸುವುದಾಗಿದೆ. ನೋಡಿ, ಸರಿಯಿದ್ದ ಬಟ್ಟೆಗಳು ಹರಿದು ಹೋದರೆ ಅಂತಹ ವಸ್ತ್ರ ಧರಿಸುವುದು ದಾರಿದ್ರ್ಯವಾಗಿದೆ. ಹೊಸ ಬಟ್ಟೆ ತರುವಾಗಲೇ ಹರಿದ ಬಟ್ಟೆಗಳನ್ನು ತರುತ್ತಿದ್ದೇವೆ ಮತ್ತು ಧರಿಸುತ್ತಿದ್ದೇವೆ. ಈಗಿನ ಕಾಲದಲ್ಲಿ ಟ್ರೆಂಡ್ ಎಂದು ಬೇಕೆಂತಲೇ ಹರಿದು ಫ್ಯಾಷನ್ನ ಹೆಸರಿನಲ್ಲಿ ಮಾರ್ಕೆಟಿಂಗ್ ಆಗ್ತಾ ಇದೆ. ಇವತ್ತು ಹರಿದು ಹೋದ ಬಟ್ಟೆಗಳು ಹಾಕುವುದೇ ಫ್ಯಾಷನ್ ಆಗಿದೆ, ಟ್ರೆಂಡ್ ಆಗಿದೆ. ಆದರೆ ಇದು ಮುಸ್ಲಿಮರಿಗೆ ಟ್ರೆಂಡು ಅಲ್ಲ, ಫ್ಯಾಷನು ಅಲ್ಲ. ನೋಡಿ ಪ್ರೀತಿಯ ವೀಕ್ಷಕರೇ, ಒಂದು ಕಾಲದಲ್ಲಿ ಹರಿದು ಹೋದ ಬಟ್ಟೆ ಧರಿಸುವುದು ಬಡತನ ಎಂದು ಭಾವಿಸುತ್ತಾ ಇದ್ದರು, ಬಡತನದ ಸಂಕೇತ ಎಂದು ಭಾವಿಸಿಕೊಳ್ಳುತ್ತಾ ಇದ್ದರು. ಆದರೆ ಇವತ್ತು ಅದೇ ಹರಿದು ಹೋದ ಬಟ್ಟೆಗಳನ್ನು ಧರಿಸುವುದು, ಸ್ಕ್ರ್ಯಾಚ್ ಆಗಿರುವ ಪ್ಯಾಂಟ್ಗಳನ್ನು ಧರಿಸುವುದೇ ಶ್ರೀಮಂತತನ, ಮಾಡರ್ನ್ ಮತ್ತು ಇದು ಟ್ರೆಂಡ್ ಎಂದು ತಿಳಿದುಕೊಳ್ಳುತ್ತಾ ಇದ್ದಾರೆ. ನೋಡಿ, ಒಬ್ಬ ಬುದ್ಧಿವಂತ ವ್ಯಕ್ತಿ ಹರಿದು ಬಟ್ಟೆಗಳನ್ನು ಧರಿಸಿ ಭಿಕ್ಷುಕನಂತೆ ಕಾಣುವುದು ಸರಿ ಇದೆಯಾ? ಒಳ್ಳೆಯ ಬಟ್ಟೆಗಳನ್ನು ಧರಿಸಿ, ಸುಂದರವಾದ ಬಟ್ಟೆಗಳನ್ನು ಧರಿಸಿ ಸುಂದರವಾಗಿ ಕಾಣಿಸಿಕೊಳ್ಳಿ. ಅದನ್ನು ಬಿಟ್ಟು ಟ್ರೆಂಡ್ ಅಂತ ಹೆಸರಿನಲ್ಲಿ, ಫ್ಯಾಷನ್ನ ಹೆಸರಿನಲ್ಲಿ, ಮಾಡರ್ನ್ನ ಹೆಸರಿನಲ್ಲಿ ಹರಿದು ಹೋದ ಪ್ಯಾಂಟ್ಗಳನ್ನು, ಸ್ಕ್ರ್ಯಾಚ್ ಆಗಿರುವ ಪ್ಯಾಂಟ್ಗಳನ್ನು ಹಾಕಿಕೊಳ್ಳಬೇಡಿ. ನೋಡಿ, ಇವತ್ತು ಜನ ಏನೆಂದು ತಿಳಿದುಕೊಂಡಿದ್ದಾರೆ, ಇದು ಹರಿದು ಹೋದ ಬಟ್ಟೆಗಳು ಹಾಕಿಕೊಳ್ಳುವುದು, ಸ್ಕ್ರ್ಯಾಚ್ ಆಗಿರುವ ಪ್ಯಾಂಟುಗಳನ್ನು ಧರಿಸುವುದೇ ಸೌಂದರ್ಯ ಎಂದು ತಿಳಿದುಕೊಂಡಿದ್ದಾರೆ. ಇದು ಸೌಂದರ್ಯವಲ್ಲ, ಅವರ ಮೂರ್ಖತನವಾಗಿದೆ. ಪ್ರೀತಿಯ ಸಹೋದರರೇ, ನಮ್ಮ ಮಾದರಿಯಾದ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಮತ್ತು ಅವರನ್ನು ಅನುಸರಿಸುವವರು, ಅವರ ಅನುಚರರು ಹರಿದು ಹೋದ ಬಟ್ಟೆಗಳನ್ನು ಹೊಲಿದು ಧರಿಸಿಕೊಳ್ಳುತ್ತಾ ಇದ್ದರು. ಆದರೆ ಅವರನ್ನು ಫಾಲೋ ಮಾಡುವವರು ನಾವು ಇವತ್ತು ಹರಿದು ಹೋದ ಬಟ್ಟೆಗಳನ್ನು ಧರಿಸುತ್ತಾ ಇದ್ದೇವೆ. ಹೊಲಿದ ಬಟ್ಟೆಗಳನ್ನು ಹರಿದು ನಾವು ಇವತ್ತು ಧರಿಸುತ್ತಾ ಇದ್ದೇವೆ. ಪ್ರೀತಿಯ ಸಹೋದರರೇ, ಒಳ್ಳೆಯ ಉಡುಪನ್ನು ಧರಿಸಿ, ಒಳ್ಳೆಯ ಉಡುಪನ್ನು ಖರೀದಿಸಿ, ಅದನ್ನು ಹಾಕಿಕೊಂಡು ಸುಂದರವಾಗಿ ಕಾಣಿರಿ. ಪ್ರೀತಿಯ ವೀಕ್ಷಕರೇ, ನೋಡಿ, ಟ್ರೆಂಡಿನ ಹೆಸರಿನಲ್ಲಿ, ಫ್ಯಾಷನ್ನ ಹೆಸರಿನಲ್ಲಿ ಇವತ್ತು ಮಾರ್ಕೆಟ್ನಲ್ಲಿ ಗೋಣಿ ಚೀಲದ ಪ್ಯಾಂಟ್ ಮತ್ತು ಶರ್ಟುಗಳು ಬಂದಿವೆ. ಇನ್ನೇನೇನೋ ಬರುತ್ತವೆ ಗೊತ್ತಿಲ್ಲ. ಒಬ್ಬ ಸಿನಿಮಾ ನಟ ಧರಿಸಿದ ವಸ್ತ್ರವನ್ನು ಖರೀದಿಸಲು ಇವತ್ತು ನಮ್ಮ ಯುವಕರು ಮುಂದೆ ಬರುತ್ತಾ ಇದ್ದಾರೆ. ನೋಡಿ, ಇವೆಲ್ಲ ಮುಸ್ಲಿಮರಿಗೆ ಶೋಭೆ ತೋರುವುದಿಲ್ಲ. ನೋಡಿ, ನಿಮಗೆ ತಕ್ಕಂತೆ ನೀವು ಎಷ್ಟೇ ದುಬಾರಿಯ ವಸ್ತುಗಳನ್ನು ಬೇಕಾದರೂ ಖರೀದಿಸಿ, ವಸ್ತ್ರಗಳನ್ನು ಬೇಕಾದರೂ ಖರೀದಿಸಿ, ಅದಕ್ಕೆ ಯಾವುದೇ ವಿರೋಧ ಇಸ್ಲಾಮಿನಲ್ಲಿ ಇಲ್ಲ.
ಆದರೆ ಒಳ್ಳೆಯ ಬಟ್ಟೆಗಳನ್ನು ಧರಿಸಿ. ಹಬ್ಬದಲ್ಲಿ ಸುನ್ನತ್ ಪ್ರಕಾರ ಇರುವ ವಸ್ತ್ರಗಳನ್ನು ಖರೀದಿಸಿ ಮತ್ತು ಧರಿಸಲು ಪ್ರಯತ್ನಿಸಿ. ಅದನ್ನು ಬಿಟ್ಟು ಹರಿದು ಹೋದ ಬಟ್ಟೆಗಳನ್ನು ಧರಿಸಿ ಮುಚ್ಚುವ ಶರೀರದ ಭಾಗಗಳನ್ನು ಪ್ರದರ್ಶನ ಮಾಡಬೇಡಿ. ಎಲ್ಲ ಇದ್ದು ಸಹ ಏನೂ ಇಲ್ಲದವರಂತೆ ಕಾಣಬೇಡಿ. ನೋಡಿ, ವಸ್ತ್ರಗಳ ಬಗ್ಗೆ ಕುರ್ಆನ್ ನಮಗೆ ಯಾವ ರೀತಿ ಮಾರ್ಗದರ್ಶನ ನೀಡುತ್ತಾ ಇದೆ. ಆದಮ್ ಸಂತತಿಗಳೇ, ನಿಮಗೆ ನಾವು ನಿಮ್ಮ ಮಾನದ ಭಾಗವನ್ನು ಮುಚ್ಚುವ ಮತ್ತು ಅಲಂಕಾರವಾಗಿರುವ ಉಡುಗೆಗಳನ್ನು ಇಳಿಸಿಕೊಟ್ಟಿರುವೆವು. ನಿಜವಾಗಿ ಧರ್ಮನಿಷ್ಠೆಯ ಉಡುಪೆ ಅತ್ಯುತ್ತಮ. ಇದು ಅವರ ಸ್ಮರಿಸುತ್ತಿರಲಿಕ್ಕಾಗಿ ಅಲ್ಲಾಹನು ಒದಗಿಸಿರುವ ಒಂದು ನಿದರ್ಶನ. ಆದ್ದರಿಂದ ಪ್ರಿಯ ವೀಕ್ಷಕರೇ, ಹಬ್ಬದ ಸಮಯದಲ್ಲಿ ಬಟ್ಟೆಗಳನ್ನು ಖರೀದಿಸುವಾಗ ಒಳ್ಳೆಯ ವಸ್ತ್ರಗಳನ್ನು ಖರೀದಿಸಿ, ಈ ಹರಿದು ಹೋದ ವಸ್ತ್ರಗಳನ್ನು ದಯವಿಟ್ಟು ಖರೀದಿಸಬೇಡಿ.